ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಸ್ಗಳಿಗೆ. ವಿಷಯ ಏನಪ್ಪ ಅಂದ್ರೆ, ಒಂದು ಓಪನ್ ವೇಟ್ ಕಣ ಐತಿ, ಅದು ಎಲ್ಲಿ ಐತಂತ ಹೇಳ್ತೀನಿ. ಈ ಫುಲ್ ವಿಡಿಯೋ ನೋಡ್ರಿ, ಗೊತ್ತಾತೈತಿ. ಇದೇ ಮುಂದಿನ ತಿಂಗಳದಾಗ 1-10-2025ರಾಗ ಒಂದು ಓಪನ್ ವೇಟ್ ಟ್ರ್ಯಾಕ್ಟರ್ ಸ್ಪರ್ಧೆ ಐತ್ರಿ. ಆ ಸ್ಪರ್ಧೆ ನಡೀತಾ ಇರೋದು ತಾಂಬಾದಾಗ. ಆ ತಾಂಬಾದಾಗ ಒಟ್ಟು ಎರಡು ಟ್ರ್ಯಾಕ್ಟರ್ ಅದಾವ್ರಿ. ಆ ಟ್ರ್ಯಾಕ್ಟರ್ ಬಿಟ್ಟು ಯಾವ ಟ್ರ್ಯಾಕ್ಟರ್ಗೂ ಅವಕಾಶಗಳಿಲ್ಲ. ಅವು ಯಾವಂದ್ರೆ, ಒಂದನೇದಾಗಿ ಇಂಡಿ ಹುಲಿ, ಎರಡನೇದಾಗಿ ಮತ್ತು ಗೌಡ್ರ ಗೂಳಿ. ಇವು ಎರಡೇ ಗಾಡಿ ಓಪನ್ ವೇಟ್ ಆಡ್ಬೋದವ್ರಿ. ಓಪನ್ ವೇಟ್ ಅಂದ್ರೆ ಎಟ್ಟು ಬೇಕು ಅಟ್ ವೇಟ್ ಹಾಕ್ಬೋದು. ಆ ಗಾಡಿಗಳ ಜಗ್ಗು ಸ್ಪರ್ಧೆ ಐತ್ರಿ. ಫಸ್ಟ್ ನಂಬರ್ಕ್ಕಾಗಿ ಒಂದು 40,000 ರೂಪಾಯಿ ಐತ್ರಿ ಫಸ್ಟ್ ನಂಬರ್ ಹೊಡೆದವ್ನಿಗೆ. ಸೋತವ್ರಿಗೂ ಏನೋ ದುಃಖ ಆಗಬಾರ್ದು ಅಂತ ಹೇಳಿ, ವೇಟ್ ಗೀಟ್ ಜಾಸ್ತಿ ಹಾಕಿರ್ತಾರೆ ಅಂತೇಳಿ ಅವ್ರಿಗೆ ಒಂದು 10,000 ರೂಪಾಯಿ ಇಟ್ಟಿದ್ದಾರೆ ರೀ. ಒಟ್ಟು ತಿಂಡಿ ತಾಂಬಾದಾಗ ತಿಂಡಿ ಕಣ ಐತ್ರಿ. ಅದೇ ಎಲ್ಲ ಹೋದ ವರ್ಷ ಆದರೂ ತಾಂಬಾದಾಗ ಓಪನ್ ವೇಟ್ ಇತ್ತು ರೀ. ಆದ್ರೆ ಗೌಡ್ರು ಇಂಡಿ ಹುಲಿ ಅಡ್ಡೆ ಇದ್ರು ಅವಾಗೂ. ಆದ್ರೆ ಅವಾಗ ಗೌಡ್ರುಗಳಿದ್ದು ಏನೋ ಗಾಡಿ ಕೆಲಸ ಆಗಲಿಲ್ಲ ರೀ ಅದು. ಗೌಡ್ರುಗಳಿಗೆ ಏನೋ ಪ್ರಾಬ್ಲಮ್ ಆಯ್ತು ರೀ. ಹಳ್ಯಾಗ ಇಂಡಿ ಹುಲಿ ಅವ್ರು ಗೆದ್ದಿದ್ರು ರೀ 1 ನಂಬರ್. ಆ ಬಳಿಕ ಇಂಡಿ ಹುಲಿ ಅವ್ರೇನು ಯಾವುದು ಓಪನ್ ವೇಟ್ ಆಡಿಲ್ಲ ರೀ. ಆದ್ರೆ ಗೌಡ್ರುಗಳು ಅವರು ಅದ್ರ ಮ್ಯಾಲ ಒಂದು ಎರಡು ಓಪನ್ ಕಣ ಆಡಿದಾರೆ ರೀ. ಅದ್ರಾಗ ಒಂದು ಎರಡೂರಾಗು ಫಸ್ಟ್ ನಂಬರ್ ಹೊಡೆದವ್ರು ಅದಾರ ರೀ. ಅದು ಇಂಡಿ ಹುಲಿ ಅವರು ಆಡಿಲ್ಲ, ಆದ್ರೆ ರೆಕಾರ್ಡ್ ಐತ್ರಿ. ಈ ಗಾಡಿ ಸೋಲ್ಸಿದ ಒಂದು ರೆಕಾರ್ಡ್ ಅವ್ರ ಹಂತ್ಯಾಗ ಐತಿ. ಅವರು ಈ ಕಣ ಆಡ್ತೀನಿ ಅಂತ ಹೇಳ್ಯಾರ ರೀ. ಈಗ ಒಟ್ಟು ಕೆಲವು 3 ದಿವ್ಸ ಟೈಮ್ ಐತ್ರಿ. 3 ದಿವ್ಸದಾಗ ವೇಟ್ ಹಾಕ್ತಾರೆ, ಎಷ್ಟು ಹಾಕ್ತಾರೋ. ಇದು ಕರ್ನಾಟಕದಾಗ ಒಂದು ಹೆಸರಾಗಂತದ್ರಿ, ಇದು ಟ್ರೆಂಡ್ ಆಗಂತದ್ದು. ಕರ್ನಾಟಕದ ಏನತನ ಯಾರು ಮಾಡ್ಲ ಅಂತದ್ದು ದಗದ್ ಇದು ಆತೈತೆ ಅಂತ ಹೇಳ್ಬೋದು. ಎಂದೂ ಟೂರ್ನಮೆಂಟ್ ಆಗಿಲ್ಲ ರೀ. ಈ ಟೂರ್ನಮೆಂಟ್ದಂಗೆ ಎಷ್ಟೋ ಹೆಚ್ಚಿನ ರೊಕ್ಕಿಂದ ಇರ್ಬೋದು ರೀ ಖರೆ, ಆದ್ರೆ ಹಿಂಗೆ ವೇಟ್ ಹಾಕೋದು ಕರ್ನಾಟಕದ ಯಾರ ಕೈಲಿ ಆಗೋದಿಲ್ಲ ರೀ. ಇದು ಗೌಡ್ರು ಗೂಳಿ ಇಂಡಿ ಹುಲಿ ಕೈಲಿ ಅಟ್ಟೆ ಆಗ್ಬೋದು. ನಾ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಅಂದ್ರೆ ಇದೊಂದು ತಿಂಡಿ ಮ್ಯಾಚ್ ರೀ.